ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ನೋಡಿ ಫ್ರೆಂಡ್ಸ್, ನಾ ಇವ ಮೆಣ್ಸಿನ್ಕಾಯಿ ತೊಗೊಂಬಂದೇನಿ. ಈ ಥರ ಅದ ನೋಡ್ರಿ ಇವ. ಇವನ್ನ ಮೊಸ್ರುಕಾಯಿ ಮಾಡ್ಬೇಕಂತ ಮಾಡೇನಿ ರೀ. ಇವನ್ನ ನಡುವ ಹಿಂಗೆ ಹೆಚ್ಚಬೇಕ್ರಿ. ಇದನ್ನು ಒಂದು ಪಿನ್ ತೊಗೊಂಡು ನಡುವ ಇವನ್ನ ಸೀಳ್ಬೇಕ್ರಿ. ಸೀಳಿ ಆಮೇಲೆಲ್ಲ ಏನೇನು ಹಾಕೋ ತೋರಿಸ್ತೀನಿ ರೀ. ಎಷ್ಟು ನೋಡ್ರಿ, ಎಷ್ಟು ಮಸ್ತ್ ಅದಾವ ಇವ, ಡುಮ್ ಡುಮ್ಮ. ಅದು ಮೊಸ್ರುಕಾಯಿ ಮಾಡೋಕೆ ಮಸ್ತ್ ಅದಾವೆ ರೀ. ನೋಡಿ ಬರ್ರಿ, ಮುಂದೆ ಇದನ್ನು ಹೆಚ್ಚು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ, ನಾನು ಇವು ಮೆಣ್ಸಿನ್ಕಾಯಿ ತೊಳ್ಯಾಕ ಬುಟ್ಟಿ ಒಳಗೆ ನೀರು ಇಟ್ಕೊಂಡೇನಿ ರೀ. ಒಂದು ಸ್ವಲ್ಪ ಧೂಳದು ಆಗಿರ್ತಾವೆ, ಪೇಟೆ ಒಳಗೆ ತಂದಿದ್ದು. ಸ್ವಲ್ಪ ತೊಳ್ಕೊತೀನಿ ರೀ ಇವನ್ನ ಹಾಕ್ಕೊಂಡು. ನೋಡಿರಿ, ಮೆಣ್ಸಿನ್ಕಾಯಿ ಹಾಕಿ ತೊಳಿತೀನಿ ರೀ. ಈ ಥರ ಒಂದು ಸ್ವಲ್ಪ ಇದು ಮಾಡ್ಕೋಬೇಕು ರೀ. ಮಾಡ್ಕೊಂಡು ಅಷ್ಟು ಹಿಂಗೆ ಬಸದು ಬೇರೆ ಬುಟ್ಟೆ ಹಾಕ್ಬೇಕು ರೀ. ನೋಡಿ ಫ್ರೆಂಡ್ಸ, ನಾನು ಈಗೆಲ್ಲ ತೊಳ್ಕೊಂಡೇನಿ. ಈಗ ಎಲ್ಲ ಮೆಣ್ಸಿನ್ಕಾಯಿನ ತೊಳೆದಿಟ್ಟೀನಿ ರೀ. ಈಗ ಮೆಣ್ಸಿನ್ಕಾಯಿ ಹೆಂಗೆ ಕೊರಿದಂತ ನೋಡೋಣ ರೀ. ಈ ಮೆಣ್ಸಿನ್ಕಾಯಿ ಹಿಂಗೆ ಹಿಡ್ಕೋಬೇಕು. ಪಿನ್ನ ಸಹಾಯದಿಂದ ಇದನ್ನು ಹಿಂಗೆ ಸೀಳ್ಬೇಕು ರೀ. ಪಿನ್ ತೊಗೋತಾರ, ಸೂಜಿನಲ್ಲೂ ಕೊರಿತಾರೆ ರೀ. ಈ ಥರ ಇದು ಮಾಡಿ ನೋಡ್ರಿ, ಕೊರ್ದೀನಿ. ಈ ಥರ ಆಗೈತಿ. ಇಲ್ಲಿಕಂದ್ರೆ ಸೂಜಿಲೇನೋ ಇದನ್ನು ಮಾಡ್ತಾರೆ ರೀ, ರೇಸರ್ಲೇನೋ ಇದು ಮಾಡಿ ಕೊರಿತಾರೆ ರೀ. ನಾನು ಈ ಪಿನ್ನಿನ ಸಹಾಯದಿಂದ ಹಿಂಗೆ ಮಾಡತ್ತೀನಿ ನೋಡಿರಿ. ಈಗ ಇವನ್ನೆಲ್ಲ ಸೀಳಿದ ಮೇಲೆ ನಿಮಗೆ ಏನು ಹಾಕಬೇಕು ಇದಕ್ಕೆಲ್ಲ ಅಂತ ತೋರಿಸ್ತೇನೆ ರೀ. ನೋಡಿರಿ, ಈ ಥರ ಸೀಳೀನಿ. ಏನೇನು ಹಾಕೋದು ನೋಡೋಣ ರೀ. ನೋಡಿ ಫ್ರೆಂಡ್ಸ್, ನಾನು ತೋರಿಸಿದ್ನೆಲ್ಲ ನಿಮಗೆ, ತೊಳೆದಿಟ್ಟು ಇವನ್ನೆಲ್ಲ ಹಿಂಗೆ ಸೀಳ್ಕೊಂಡೇನಿ ರೀ ಇವನ್ನ. ಈಗ ಇಷ್ಟೆಲ್ಲ ಆಗ್ಯಾವ್ರಿ ಇವನ್ನ. ಇವಕ್ಕೆ ನಾನು ಹವೀಜ ಮತ್ತು ಜೀರಿಗೆ ಮಿಕ್ಸಿ ಮಾಡಿ ಇದು ಮಜ್ಜಿಗೆ ಮಾಡ್ಬೇಕ್ರಿ. ಇದಕ್ಕೆ ಮೊಸರು ಐತಿ ಇಲ್ಲ, ಇದಿಷ್ಟು ಮೊಸರು ತೊಗೊಂಡೇನಿ ರೀ. ಇದು ಮೊಸರು ಮಜ್ಜಿಗೆ ಮಾಡಿ ಇದ್ರಾಗ ಉಪ್ಪು ಹಾಕ್ಕೊಂಡು ಹಾಕೋದು ತೋರಿಸ್ತೇನೆ ರೀ ನಾನು. ಈಗ ನಾನು ನೋಡ್ರಿ, ಇಷ್ಟು ಹವೀಜ, ಇಷ್ಟು ಜೀರಿಗೆ ತೊಗೊಂಡೇನಿ. ಇದನ್ನು ಮಿಕ್ಸಿ ಮಾಡ್ಕೊತೇನೆ ರೀ ಒಂದು ಸ್ವಲ್ಪ. ನೋಡಿ ಫ್ರೆಂಡ್ಸ, ಈ ಥರ ಆಗೈತಿ, ಸಣ್ಣ ಆಗಿಲ್ಲ. ಇದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೇನೆ ರೀ ನಾನು. ಅಂದ್ರೆ ಒಂದು ಸ್ವಲ್ಪ ಸಣ್ಣ ಆಕೈತೆ ಅದು ಲಘುನ. ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿ ಮಾಡ್ಕೊಂಡೇನಿ.
ಎಷ್ಟು ಸಣ್ಣಾಗೈತೆ ನೋಡ್ರಿ. ಆಮೇಲೆ ಇದು ನಾನು ಮೆಂತ್ಯ ಪೌಡರ್ ಒಂದು ಸ್ವಲ್ಪ ಜೀರಿಗೆ ಸಣ್ಣ ಮಾಡಿಟ್ಟಿದ್ದೆ ರೀ ನಾ ಮೊದ್ಲು, ಅದಷ್ಟು ಪುಡಿ ರೀ. ಅದು ಇದು ಎರಡು ಮಿಕ್ಸ್ ಮಾಡಿ ಮಜ್ಜಿಗೆ ಒಳಗೆ ಹಾಕೊಂಡ್ರಿ. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಮೊಸರು ತೊಗೊಂಡೇನಿ ರೀ. 1 ಲೀಟ್ರ್ ಐತ್ರಿ ಅದು ಮೊಸರು. ನಾನು ಅದಕ್ಕಷ್ಟು ನೀರು ಮಿಕ್ಸ್ ಮಾಡ್ಕೊತೇನೆ ರೀ. ನೀರು ಮಿಕ್ಸ್ ಮಾಡಿ ಸಾಕ್ರಿ ಇಷ್ಟು ನೀರು ಅದಕ್ಕೆ ಹಾಕಕ್ಕೆ. ಆಮೇಲೆ ಉಪ್ಪು ಅಷ್ಟು ಹಾಕ್ತೇನೆ ರೀ. ಇಷ್ಟು ಉಪ್ಪು ಹಾಕ್ತೇನೆ ರೀ. ಅದಕ್ಕೆ ನೋಡ್ಕೊಂಡು ಮತ್ತೆ ಹಾಕೋಣಂತ್ರಿ. ಆಮೇಲೆ ಇದು ಮಿಕ್ಸಿ ಮಾಡಿದ್ದಿತ್ತಲ್ಲ ರೀ ಪುಡಿ, ಇದನ್ನು ಎಲ್ಲ ಹಾಕ್ತೇನೆ ರೀ ಅದಕ್ಕೆ. ಇದನ್ನು ಹಾಕಿ ಕಡಿಬೇಕ್ರಿ ಇದನ್ನು. ನೋಡಿ ಫ್ರೆಂಡ್ಸ್, ನಾನು ಇದು ಕಡಿತೇನೆ ಹಿಂಗೆ ಚೆಂದಾಗಿ ಕಡಿಬೇಕ್ರಿ. ಇದನ್ನೆಲ್ಲ ಕರಗೋ ಮಟ್ಟ ಕಡದ್ಮ್ಯಾಗ ಅದಕ್ಕೆ ಹಾಕೋದು ತೋರಿಸ್ತೇನೆ ರೀ. ಈ ಥರ ಆಗೈತೆ ನೋಡ್ರಿ ಇದು. ಸ್ವಲ್ಪ ಮಂದಗ ಇರ್ಬೇಕು ರೀ. ಕಡಿತೇನೆ ರೀ ಚಲೋ ಅದನ್ನು. ನೋಡಿ ಫ್ರೆಂಡ್ಸ, ಇವೆಲ್ಲ ಮೆಣ್ಸಿನ್ಕಾಯಿಗೆ ನಾನು ಮಜ್ಜಿಗೆ ಕಡ್ದಿದ್ನಲ್ಲ ರೀ, ಇದೆಲ್ಲ ಹಾಕ್ತೇನೆ ರೀ. ಎಲ್ಲ ಇದು ಇವತ್ತು ರಾತ್ರಿ ಎಲ್ಲ ಹಿಂಕೊಲ್ರಿ ಅದು. ಹಿಂಕೊಂಡ್ಮೇಲೆ ನಾವು ಬೆಳಗ್ಗೆ ಮತ್ತೆ ಒಣಗಿ ಹಾಕ್ತೇನೆ ರೀ. ಒಣಗಿ ಹಾಕಿದ್ಮೇಲೆ ಉಳ್ದಿದ್ದ ಮಜ್ಜಿಗೆಗೆ ಮತ್ತೆ ಸಾಯಂಕಾಲ ಮತ್ತೆ ಅದ್ರಾಗ ಹಾಕಿಡ್ಬೇಕು ರೀ. ಅಂದ್ರೆ ಉಪ್ಪು ಎಲ್ಲ ಇದು ಮಿಕ್ಸ್ ಆಗತ್ತೆ ರೀ ಅದು ಮೆಣ್ಸಿನ್ಕಾಯಿಗೆ. ಈ ಥರ ಇಷ್ಟ ನೋಡ್ರಿ ಇದು ಮೊಸರುಗಾಯಿ ಮಾಡೋದು. ಆಮೇಲೆ ಇದನ್ನೆಲ್ಲ ಕಲಸ್ಕೋಬೇಕ್ರಿ ಇದು ಮೆಣ್ಸಿನ್ಕಾಯಿ. ಅಂದ್ರೆ ಎಲ್ಲ ಮಿಕ್ಸ್ ಆತಂದ್ರೆ ಇವತ್ತು ನೆನಿತಾವ್ರಿ ಇವ. ನೋಡ್ರಿ, ಇಷ್ಟ ಮಜ್ಜಿಗೆ ಐತಿ ಇದು ಎಲ್ಲ ಇದು ನೆನಿಲಿ ರೀ ಇದು. ಸ್ವಲ್ಪ ಮೇಲೆ ಮೇಲೆ 2 ತಾಸಿಗೊಮ್ಮೆ ತಳಗ ಮೇಲೆ ಮಾಡ್ಬೇಕ್ರಿ ಇದನ್ನು. ಈ ಥರ ಅದು ನೋಡ್ರಿ ಇವ. ನೋಡಿ ಫ್ರೆಂಡ್ಸ್, ನಾನು ಈ ಥರ ಕಲಸಿಟ್ಟೆಲ್ಲ 2 ತಾಸಿಗೊಮ್ಮೆ ಇವನ್ನ ತಳಗ ಮೇಲೆ ಮಾಡ್ಬೇಕ್ರಿ. ಯಾವ್ಯಾವ ಹೋಗಿಲ್ಲ, ಇದು ಮಜ್ಜಿಗೆ ಇರ್ತೈತಲ್ರಿ, ಇದು ಮಜ್ಜಿಗೆ ಒಳಗೆ ಇದ್ರಾಗ ಒಮ್ಮೊಮ್ಮೆ ರಸ ಇದು ಇದು ಹೋಗಿರಂಗಿಲ್ಲಲ್ರಿ ಮಜ್ಜಿಗೆ. ಈ ಥರ ಮಾಡಿನೂ ಮಾಡ್ಬೋದು ರೀ.
ಈ ಥರ ತುಂಬಿಸಿ ತುಂಬಿಸಿ ನಾನು ಇದು ಅದು ಮೆಣ್ಸಿನ್ಕಾಯಿ ಒಳಗೆ ಮಜ್ಜಿಗೆದು ಉಪ್ಪಿನ ಮಸಾಲೆ ಎಲ್ಲ ಹಾಕಿದ್ದು ಒಳಗೆ ಹೋಗೋಂಗೆ ಈ ಥರ ಮಾಡಿ ಹಾಕಾಕತ್ತೀನಿ ನೋಡಿರಿ. ಹಾಕಿ ಹಾಕಿ ಹಿಂಗೆ ಮಾಡೀನಿ ನೋಡಿರಿ. ಹಿಂಗೆ ಮಾಡಿ ಇಡುದ್ರಿ. ಮತ್ತು 2 ತಾಸಿಗೊಮ್ಮೆ ಕೈ ಆಡಿಸ್ಕೊಂತ ಇರ್ಬೇಕು ರೀ. ಅಂದ್ರೆ ಚಲೋ ತಂಗ ಅವು ಉಪ್ಪು ನುಂಗ್ಕೊತಾವ್ರಿ, ಅವು ಉಪ್ಪು ಹಿಡಿತಾವ್ರಿ ಚಲೋ ತಂಗ. ಈ ಥರ ಆಗ್ಯಾವ ನೋಡ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಆಗ್ಯಾವ. ಎಲ್ಲ ರಾತ್ರಿ ಎಲ್ಲ ನೆನೆದಾವ್ರಿ. ಈಗ ಬಿಸಿಲಿಗೆ ಹಾಕೊಂಡ್ರೆ ಮತ್ತೊಮ್ಮೆ ಎಲ್ಲ ಕಲಸ್ಬೇಕ್ರಿ. ಇದನ್ನು ಕಲಸಿ ಎಲ್ಲ ಬಿಸಿಲಿಗೆ ಹಾಕ್ಬೇಕು ನೋಡ್ರಿ. ಮಜ್ಜಿಗೆ ನೋಡ್ರಲ್ಲಿ ಎಷ್ಟು ಉಳ್ದೈತಿ. ಇದನ್ನು ಒಣಹಾಕಿ ಸಂಜೆನ್ಯಾಗ ಮತ್ತು ಇದು ಮಜ್ಜಿಗೆ ಒಳಗೆ ಮತ್ತೊಮ್ಮೆ ನೆನೆಯಾಕೆ ಇಡೋದ್ರಿ. ನೆನೆಯಾಕಿಟ್ಟು ಒಣಹಾಕೋದ್ರಿ. ಈಗ ಒಣಹಾಕ್ತೇನೆ ರೀ ಅದನ್ನು. ನೋಡಿ ಫ್ರೆಂಡ್ಸ್, ನಾನು ಒಣಹಾಕೀನಿ ಬಿಸಿಲಾಗ. ಈ ಥರ ಒಣಗಿಸ್ಬೇಕು ನೋಡ್ರಿ. ಒಂದು 4 ದಿನ ಒಣಗ್ಬೇಕು ರೀ ಇವು, ಅಂದ್ರೆ ಚೊಕ್ಕ ಒಣಗ್ತಾವೆ ರೀ. ಈ ಥರ ಹಾಕೀನಿ ನೋಡ್ರಿ. ಎಷ್ಟು ಬಿಸಿಲೈತಿ, ಬಿಸಿಲು ಭಾಳ ಐತ್ರಿ ಬೇಸಿಗೆದು. ನೋಡಿ ಫ್ರೆಂಡ್ಸ, ಈ ಥರ ಒಣಗ್ಯಾವ. ಇವು ಒಣಗ್ಯಾವಲ್ರಿ. ಇವಾಗ ಉಳ್ದಿದ್ದ ಮಜ್ಜಿಗೆ ಒಳಗೆ ಮತ್ತೆ ಹಾಕಿಡ್ತೀನಿ ರೀ ನಾನು. ಇವತ್ತೊಂದು ದಿನ ನೆನೆದು ಅಂದ್ರೆ ಸಾಕು ರೀ, ರಗಡಾಗತ್ತೆ. ಆಮೇಲೆ ಚೊಕ್ಕ ಒಣಗಿಸ್ತೀನಿ ನೋಡ್ರಿ. ಮತ್ತು ಬಿಸಿಲು ಎಷ್ಟು ಖಡಕ್ ಐತೆ ನೋಡ್ರಿ, ಒಣಗೇ ಬಿಟ್ಟಾವ ನೋಡ್ರಿ. ಇದು ಮಜ್ಜಿಗೆ ಉಳ್ದೈತಿ ಎಷ್ಟು. ನಿನ್ನೆಲ್ಲ ಕಲಸಿದ್ನಲ್ರಿ, ಅದನ್ನು ಒಣ ಹಾಕಿದ್ಮೇಲೆ ಇಷ್ಟು ಮಜ್ಜಿಗೆ ಉಳ್ದೈತಿ. ಇದ್ರಾಗ ಅವನ್ನ ಮಿಕ್ಸ್ ಮಾಡಿಬಿಡ್ತೀನಿ ರೀ ಇವತ್ತೊಂದು ದಿನ ನೆನಿಲೆವು. ನೋಡಿ ಫ್ರೆಂಡ್ಸ, ಮೆಣ್ಸಿನ್ಕಾಯಿ ಮೊಸರುಕಾಯಿ ಒಣಗ್ಯಾವ. ಮೊಸರುಕಾಯಿ ಹಾಕಿ ಮಾಡಿದ್ದು ಮೆಣ್ಸಿನ್ಕಾಯಿ ಒಣಗ್ಯಾವ, ಕಡಕ್ ಒಣಗ್ಯಾವ ನೋಡ್ರಿ. 4 ದಿವ್ಸ ಬೇಕಾಗ್ತೇವೆ ಒಣಗಾಕ. ನೋಡ್ರಿ ಹೆಂಗೆ ಅವಾಜ್ ಬರತ್ತಾವ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಈಗ ಇವನ್ನ ಕರೆದು ನೋಡೋಣ್ರಿ. ನೋಡಿ ಫ್ರೆಂಡ್ಸ, ನಾನು ಎಣ್ಣೆ ಕಾಶೀನಿ. ಈಗ ಕರೀನ್ ನೋಡ್ರಿ. ಕಾತೈತ್ರಿ ಎಣ್ಣೆ ಭಾಳ.
ಭಾರಿ ರುಚಿ ಆಕ್ಕಾವ್ರಿ ಇವು. ವರ್ಷಾನ್ಗಟ್ಲೆ ಇಟ್ಟು ನಾವು ಇದನ್ನು ತಿನ್ಬೋದು ರೀ. ಕಡಕ್ಕ ಒಣಗಿಸಿ ಬಿಟ್ವಿ ಅಂದ್ರೆ ಭಾರಿ ಟೇಸ್ಟ್ ನೋಡ್ರಿ ಇವು. ಹಬ್ಬ ಹುಣ್ಣಿಮೆಗೆ ಸಿಹಿ ಅಡ್ಗೆಗಂತೂ ಭಾರಿ ರುಚಿ ಕೊಡ್ತಾವ್ರಿ ಇವು. ಭಾರಿ ಮಸ್ತ್ ಆಗ್ಯಾವ್ರಿ. ನೋಡಿ ಫ್ರೆಂಡ್ಸ, ಈ ಥರ ಕರ್ದೀನಿ, ಎಷ್ಟು ಮಸ್ತ್ ಕಾಣತ್ತಾವ ನೋಡ್ರಿ. ಅಷ್ಟೇ ರುಚಿ ಆಗ್ಯಾವ್ರಿ, ಭಾರಿ ರುಚಿ ಆಗ್ಯಾವ. ಕಡಕ್ಕ ಒಣಗ್ಯಾವ್ರಿ, 4 ದಿವ್ಸ ಬೇಕಾತ ಒಣಗಾಕ. ಚಲೋ ಆಗ್ಯಾವ್ರಿ, ಇದು ರುಚಿ ಆಗ್ಯಾವ್ರಿ. ನೀವು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.